ರಾಜ್ಯ ಸರ್ಕಾರ ಹುಬ್ಬಳ್ಳಿ ವಿಮಾನ ನಿಲ್ದಾಣಕ್ಕೆ ಸಂಗೊಳ್ಳಿ ರಾಯಣ್ಣ, ಬೆಳಗಾಂ ಕಿತ್ತೂರಾಣಿ ಚೆನ್ನಮ್ಮ, ಶಿವಮೊಗ್ಗ ಕುವೆಂಪು, ಬಿಜಾಪುರದಲ್ಲಿ ಬಸವಣ್ಣ, 4 ಏರ್ಪೋರ್ಟ್ಗಳಿಗೆ ನಾಮಕರಣವನ್ನು ಮಾಡೋಕ್ಕೆ ಕೇಂದ್ರ ಸರ್ಕಾರ ಶಿಫಾರಸು ಮಾಡಿದರೆ ನಾವು ಸ್ವಾಗತ ಮಾಡ್ತೀವಿ. ಮೈಸೂರಿನಲ್ಲಿ ಬಹಳ ವರ್ಷಗಳಿಂದ ಏರ್ಪೋರ್ಟ್ ಇದೆ, ವಿಮಾನ ನಿಲ್ದಾಣ. ಮೈಸೂರು ಅಂದರೆ ಮಹಾರಾಜರು ಆಳಿದಂಥ ನಾಡು, ಪುಣ್ಯಭೂಮಿ. ಮೈಸೂರು ಮಹಾರಾಜರ ಪುಣ್ಯಭೂಮಿ, ಕರ್ಮಭೂಮಿಯಲ್ಲಿ ವಿಮಾನ ನಿಲ್ದಾಣಕ್ಕೆ ಕಾಂಗ್ರೆಸ್ಸಿನ ಕೆಲವು ಮುಖಂಡರುಗಳು ಟಿಪ್ಪು ಒಬ್ಬ ಮತಾಂಧ, ದೇಶದ್ರೋಹಿ, ಹಿಂದೂಗಳ ದೇವಸ್ಥಾನವನ್ನ, ಪವಿತ್ರ ದೇವಸ್ಥಾನವನ್ನ ನಿರ್ನಾಮ ಮಾಡಿದಂತ ಟಿಪ್ಪು ಮತ್ತು ಮತಾಂತರ ಹಿಂದೂಗಳನ್ನ ಮುಸ್ಲಿಂ ಧರ್ಮಕ್ಕೆ ಮತಾಂತರ ಮಾಡಿದ ಒಬ್ಬ ಮತಾಂಧನ ಹೆಸರನ್ನು ಕಾಂಗ್ರೆಸ್ ಅನ್ನ ಸೂಚನೆ ಮಾಡಿದರೆ ಕೇವಲ ಭಾರತೀಯ ಜನತಾ ಪಾರ್ಟಿ ಅಷ್ಟೇ ಅಲ್ಲ, ಈ ರಾಜ್ಯದ ಜನ ಸರ್ಕಾರ ವಿರುದ್ಧ ರೊಚ್ಚಿಗೇಳ್ತಾರೆ, ಕ್ರಾಂತಿಯಾಗುತ್ತೆ. tipu sultan ಜಯಂತಿ ಅಲ್ಪಸಂಖ್ಯಾತರ 10,000 ಕೋಟಿ ಬರೀ ಮತಾಂಧ ನಿಮಗೆ ಕಣ್ಣಿಗೆ ಕಾಣೋದು, ಆ ಪುಣ್ಯಾತ್ಮನ ಮಹಾರಾಜರ ಹೆಸರು ಕಣ್ಣಿಗೆ ಕಾಣಲಿಲ್ವಾ? ನೀವೇನಾದ್ರೂ ಹೆಸರಿಡೋಕೆ ಪ್ರಯತ್ನ ಮಾಡಿದ್ರೆ ಸಹಿಸಲ್ಲ ಅಂತ ಹೇಳಿ ಕಾಂಗ್ರೆಸ್ ಸರ್ಕಾರಕ್ಕೆ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಇದನ್ನ ತಕ್ಷಣ ಮೈಸೂರು ಮಹಾರಾಜರ ಹೆಸರಲ್ಲಿ ನಾವು ಸ್ವಾಗತ ಮಾಡ್ತೀವಿ. ಧನ್ಯವಾದಗಳು.